ಒಂದೇ ಊರು, ಒಂದೇ ಕೇರಿ, ಒಂದೇ ಜಾತಿ ಜನಾಂಗದ ಗೆಳೆಯರು. ಅವರಲ್ಲಿ ಒಬ್ಬ ಹೊಸ ಟ್ರ್ಯಾಕ್ಟರ್ ಖರೀದಿಸಿದ್ದರಿಂದ ಸ್ನೇಹಿತರು ಪಾರ್ಟಿ ಕೊಡಿಸುವಂತೆ ಒತ್ತಾಯ ಮಾಡಿದ್ರ. ಇನ್ನು ಇದರಿಂದ ಹೊಸ ಟ್ರ್ಯಾಕ್ಟರ್ ತಂದ ಖುಷಿಯಲ್ಲಿ ಆತ ಪಾರ್ಟಿ ಆಯೋಜನೆ ಕೂಡ ಮಾಡಿದ. ಆದರೆ ಆ ಪಾರ್ಟಿಯಲ್ಲೇ ಪಾರ್ಟಿ ಆಯೋಜನೆ ಮಾಡಿದವನನ್ನೇ ಮಚ್ಚಿನಿಂದ ಕೊಚ್ಚಿ ಬರ್ಬರವಾಗಿ ಹತ್ಯೆ. ಹೌದು, ಒಂದೆಡೆ ಬಿಸಿ ಬಿಸಿ ಚಿಕನ್ ಬಿರಿಯಾನಿಯ ಸುವಾಸನೆ, ಮತ್ತೊಂದೆಡೆ ಮದ್ಯದ ಖುಷಿಯಲ್ಲಿ ತೇಲಾಡುವ ಗೆಳೆಯರ ಪಾರ್ಟಿ. ಆದರೆ ಕ್ಷಣಾರ್ಧದಲ್ಲಿ ಆ ಸಂಭ್ರಮವೇ ರಕ್ತದೋಕುಳಿಯಾದ ಘಟನೆ ನಡೆದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದಲ್ಲಿ. ಗ್ರಾಮದ 28 ವರ್ಷದ ನರಸಿಂಹಮೂರ್ತಿ ಎನ್ನುವ ಯುವ ರೈತನೋರ್ವ ಹೊಸ ಟ್ರ್ಯಾಕ್ಟರ್ ಖರೀದಿಸಿದ್ದ. ಇದರಿಂದ ದೊಡ್ಡಹಳ್ಳಿ ಗ್ರಾಮದ ಆತನ ಸ್ನೇಹಿತರು ಪಾರ್ಟಿ ಕೊಡಿಸುವಂತೆ ದುಂಬಾಲು ಬಿದ್ದಿದ್ರ. ಇದರಿಂದ ಪಾರ್ಟಿ ಕೊಡಲು ಒಪ್ಪಿದ ನರಸಿಂಹಮೂರ್ತಿ ತನ್ನ ಸ್ನೇಹಿತರನ್ನ ಕರೆದುಕೊಂಡು ಗ್ರಾಮದ ಹೊರವಲಯದ ಜಮೀನೊಂದರ ಬಳಿ ಎಣ್ಣೆ ಕುಡಿಯುತ್ತಿದ್ರ. ಈತ ನರಸಿಂಹಮೂರ್ತಿ ತಮ್ಮ ರಾಜೇಶ ಅಲ್ಲೇ ಪಕ್ಕದಲ್ಲಿ ಬಿಸಿ ಬಿಸಿ ಚಿಕನ್ ಬಿರಿಯಾನಿ ರೆಡಿ ಮಾಡ್ತಿದ್ದ. ಇನ್ನೇನು ಬಿರಿಯಾನಿ ರೆಡಿಯಾಗಿ ಸ್ನೇಹಿತರಿಗೆ ಉಣಬಡಿಸಬೇಕಿತ್ತ. ಅಷ್ಟರಲ್ಲಿ ಪಾರ್ಟಿಗೆ ಬಂದವರಲ್ಲಿ ಸುರೇಶ ಎನ್ನುವಾತ ಮಾರುದ್ದ ಮಚ್ಚನ್ನು ತೆಗೆದುಕೊಂಡು ಪಾರ್ಟಿ ಆಯೋಜನೆ ಮಾಡಿದ್ದ ನರಸಿಂಹಮೂರ್ತಿಯನ್ನ ಕೊಚ್ಚಿ
ಪಾರ್ಟಿ ಬೇಕಂತ ಹೇಳ್ತಿದ್ರು ಎಲ್ರೂ. ಅದಕ್ಕೆ ತಗೊಂಬರ್ತೀವಿ ಅಂತ ಎಲ್ಲ ಚಿಕನ್ ಎಲ್ಲ ನಾನು ತಗೊಂಬಂದಿದ್ದು. ಮತ್ತು ಎಲ್ಲ ತಗೊಂಬಂದ್ಬಿಟ್ಟು ಎಲ್ಲರೂ ಊರವ್ರು ಎಲ್ಲರೂ ಇಲ್ಲಿರೋರು, ನಮ್ಮಣ್ಣ ನಾನು ಬಿಟ್ಟರೆ ಇನ್ಯಾರೋ ಇವ್ರವ್ರು ಎಲ್ಲರೂ ತಗೊಂಬಂದ್ಬಿಟ್ಟು ಪಾರ್ಟಿ ಮಾಡ್ತಾಯಿದ್ವಿ. ಎಣ್ಣೆನೇ ತಗೊಂಬಂದಿದ್ವಿ, ಡ್ರಿಂಕ್ಸ್. ಇಲ್ಲಿ ನಮ್ಮಣ್ಣನೂ ಒಂದು ನಾಲ್ಕೈದು ಜನ ಇಲ್ಲಿ ಕುಡ್ಕೊಂಡು ಇದು ಮಾಡ್ತಿದ್ರು ಎಲ್ಲರೂ. ಮತ್ತು ಅಣ್ಣ ಸುರೇಶ್ ಅಣ್ಣ ಅಂತಿದ್ದ ನೋಡಿ, ಅವನೇ ಮೈನ್ ಒನ್ನು. ಅವನೇ ಬಂದುಬಿಟ್ಟು ಎಲ್ಲ ಕುಡಿದ್ಬಿಟ್ಟು, ನಾವು ಏನು ಕರೆದಿಲ್ಲ ಏನಿಲ್ಲ ಸರ್ ಅವನ್ನ. ಎಲ್ಲ ಬಂದುಬಿಟ್ಟು ಮತ್ತು ಹತ್ತು ಕಡೆ ಹೋಗಿ ಪ್ರವೀಣ್ ಅವ್ರ ತಮ್ಮನೇ, ಅವ್ರ ಜೊತೆ ಹೋಗಿ ಮಾತಾಡಿಬಿಟ್ಟು ಏನೇನೋ ಸ್ಕೆಚ್ ಹಾಕಿದ್ರು ಗೊತ್ತಿಲ್ಲ ಸರ್. ಅವರು ಮತ್ತೆ ಬಂದುಬಿಟ್ಟು ಎಲ್ಲ ಕುಡ್ಕೊಂಡು ಬಂದುಬಿಟ್ಟು ಇಲ್ಲಿ ನಾಲ್ಕು ಜನ ನಮ್ಮಣ್ಣ ಅವ್ರು ಯಾರೋ ಫ್ರೆಂಡ್ಸ್ ಎಲ್ಲ ಇದ್ದರು, ನಾನು ಹತ್ತು ಕಡೆ ಇದ್ನಿ. ಮತ್ತು ಅಲ್ಲಿ ಹೋಗ್ಬಿಟ್ಟು ಮತ್ತೆ ಹತ್ತು ಕಡೆಯಿಂದ ಬಂದುಬಿಟ್ಟು ಹಾಕ್ಬಿಟ್ಟವ್ರೆ, ಕಿರ್ಚ್ತಾಯಿದ್ರು. ನಾವು ಎಲ್ಲ ಬಂದುಬಿಟ್ಟು ಓಡಾಡಿದ್ವಿ. ಒಂದು ನಾಲ್ಕೈದು ಜನ ಮಿಸ್ ಆಗಿಬಿಟ್ರು, ಯಾರೂ ಇರಲಿಲ್ಲ. ಅವ್ರು ನಾಲ್ಕೈದು ಜನ ಗೊತ್ತಾದ ತಕ್ಷಣನೇ ಯಾರೂ ಇರಲಿಲ್ಲ.
ನಾಲ್ಕೈದು ಜನ ಯಾರಿಲ್ಲ. ಮತ್ತೆ ಬಂದು ನೋಡಿದ ತಕ್ಷಣ ಎಲ್ಲರ ಮೇಲೂ ಬರ್ತಾನೆ ಮುಚ್ಚಿ ಎತ್ಕೊಂಡು.
ಯಾರು?
ಸುರೇಶ್ ಅನ್ನೋನು.
ಹ್ಞೂ, ಹಾಂ, ಸುರೇಶ್ ಒಬ್ಬನೇ ಹೊಡೆದಿರೋದು, ಬೇರೆಯವರು ಇದ್ರಾ?
ಇಲ್ಲ ಇಲ್ಲ, ಸುರೇಶ್ ಒಬ್ಬನೇ ಹೊಡೆದಿರೋದು. ಮೈನ್ ಅದೇನೋ ಗೊತ್ತಿಲ್ಲ ಸರ್, ಸುರೇಶ್ ಒಬ್ಬನೇ ಹೊಡೆದಿರೋದು, ನಾನು ನೋಡಿದ್ದೀನಿ.
ಹಾಂ ಹಾಂ.
ಸುರೇಶ್ ಸರ್ ಅದೇನು ಗೊತ್ತಿಲ್ಲ ಸರ್.
ಏನು ಸುರೇಶ್ಗೂ ನಿಮ್ಮ ಅಣ್ಣನಿಗೆ ದ್ವೇಷ?
ಜಮೀನು ಇದು ನಮ್ಮನೆ ಪಕ್ಕ, ನಮ್ಮ ಜಮೀನು ಪಕ್ಕದಾಗೆ ಎಲ್ಲ ಜಮೀನು ಅದು ಇದು, ಮತ್ತು ನಮ್ಮ ಮಾವಂದು ಇಷ್ಟು ಖರಾಬ ಏನೋ ನಡೀತೈತೆ, ಅದ್ರ ಜಮೀನು ವಿಚಾರವಾಗಿ ಇದೆಲ್ಲ ಗಲಾಟೆಗಳಾಗಿರೋದು
ಯಾವಾಗಿಂದ ನಿಮಗೂ ಅವ್ರಿಗೆ ಗಲಾಟೆ?
ಸರ್. ನಾವು ಮೂರು ದಿನದಿಂದ ಜಮೀನ್ದು ಇದು ಮಾಡ್ತಿದ್ದೆ ನಮ್ಮ ಮಾವಂದು, ಅದರಿಂದ ಗಲಾಟೆ ಮಾಡ್ಕೊಂಡು ಹಿಂಗೆ ಮಾಡವ್ರೆ.
ಆಯ್ತು.
ಒಂದು.
ಅವ್ರದ್ದು ನಮ್ಮದೇ ಸರ್ ಜಮೀನ್ದು ಇದು, ಇದ್ರದ್ದು ನಮ್ಮ ಮಾವ ಆಗ್ಬೇಕು ಅವರು.
ಹಾಂ ಹಾಂ ಹಾಂ.
ಅವ್ರ ಮಾವನ ಮಗನೇ ಈ ಥರ ಅದು ಇದು ಎಲ್ಲ ಮಾಡಿ ಸ್ಕೆಚ್ ಹಾಕಿರೋದು ಹಿಂಗಾಗಿರೋದು.
ಹೆಂಗಿದೆ?
ಇಲ್ಲಿ ಜಮೀನು 2 ಎಕರೆ ಒಂದು ಪಾಣಿ ಐತೆ, ಊರ ಪಕ್ಕದಲ್ಲೇ, ಮನೆ ಪಕ್ಕದಲ್ಲೇ ಒಂದು 2 ಎಕರೆ ಜಮೀನು ಐತೆ. ಆಮೇಲೆ ಖರಾಬ್ ಒಂದು ನಾನು ಅರ್ಜಿ ಹಾಕ್ಕೊಂಡಿದ್ದೆ. ಅರ್ಜಿ ಹಾಕ್ಕೊಂಡಾಗ 4 ಎಕರೆಗೆ ಅರ್ಜಿಗೆ ಹಾಕ್ಕೊಂಡಿದ್ದಾಗ ಅದು ಪೊಸಿಷನ್ಗೆ ಹೋಗಬೇಕಾಗಿತ್ತು. ಅದು ನಾನು ಪೊಸಿಷನ್ಗೆ ಹೋಗಿ ಮಾಡಿಸ್ಕೊಳ್ಳೋಕೆ ಹೋಗಿದ್ದೆ. ನಮ್ಮ ಮಾವ ವೆಂಕಟೇಶ್, KB Venkatesh ಅಂತವನು ಅಲ್ಲಿ ನಮ್ಗೆ ಸೇರೆ ಇದೆ, ನೀನು ಬರಬಾರ್ದು ಅಂತೇಳ್ಬಿಟ್ಟು ಇದು ಮಾಡಿದ್ದ ನಮ್ಮ ಮಾವ.
ನಿಮ್ಮ ಮಾವ. ಓಕೆ.
ಆಮೇಲೆ ನಾನು ಇದ್ಕೊಂಡು ನಮ್ಗೆ ನಮ್ಮ ಮಾವ ಇರೋದು ಅದು ನಮ್ಮ ಸೋದರ ಮಾವಂದು, ನಿಮ್ಮದಲ್ಲ ಅಂತೇಳ್ಬಿಟ್ಟು ನಾನು ಇದು ಮಾಡಿದೆ. ಆಮೇಲೆ ಇದ್ಕೊಂಡು ಇಲ್ಲ ನೀನು ಬಂದು ಆಗಿದ್ರೆ ಸರಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತ ಹೇಳಿದ್ರು, ಬೆದರಿಸಿದ್ರು. ಅವ್ರ ಮಗ
ಯಾರು ಅವ್ರ ಮಗ?
ಕಿರಣ್ ಅಂತ ಅವನು ಬೆದರಿಸಿ, ಇಲ್ಲ ನಾವು ಕೋರ್ಟಲ್ಲಿ ಒಂದು ಸಾರಿ ಹಾಕಿದ್ವಿ, ಅರ್ಜಿ ಹಾಕಿದ್ವಿ, ಅವ್ರ ಮೇಲೆ ನಮ್ಗೆ ಭಾಗ ಬರಬೇಕು ಅಂತ ಹೇಳಿದ್ರು.
ಹ್ಞೂ.
ವಜಾ ಮಾಡಿದ್ರು ಮೇಡಮ್ ಅವರು. ತಿರುಗಿ ಅರ್ಜಿ ಹಾಕಿದ್ದ. ತಿರುಗಿ ಅರ್ಜಿ ಹಾಕಿದ್ದಾಗ ತಿರುಗಿ ಇವಾಗ ಬಂದು ನೀನು ಮಾಡಿದ್ರೆ ಸರಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತ ಬೆದರ್ಸಿದ್ರು. ಇವತ್ತು ನನ್ನ ಕಾಲ್ ಮಾಡೋಣ, ಅವನಿಗೂ ಮಾಡ್ತಾ ಅವನು ಹೇಳ್ದೆ ನನ್ನ ಮಗನೂ, ಅಪ್ಪ ಈ ಥರ ಬೆದರಿಸ್ತಾ ಇದ್ದಾನೆ ಹೆಂಗೆ ಅಂತ. ಬೇಡವಾ, ನೀನು ಏನಾದರೂ ಆಗಲಿ ಕೋರ್ಟಲ್ಲೇ ಇದು ಮಾಡಲಿ, ಇಲ್ಲಾಂದ್ರೆ ಅಲ್ಲೇ ಇದು ಮಾಡೋಣ ಅಂತೇಳಿ ನಾವು ಇದು ಮಾಡಿದ್ವಿ. ಸರಿ, ನಾನು ಲಾಯರ್ ಹತ್ರ ಮಾತಾಡಿದ್ದೀನಿ, ಅಲ್ಲಿ ಇದು ಮಾಡೋಣ, ಏನಾದರೂ ಅದು ಆಗಲಿ ಅಂತ ಸುಮ್ಮನೆ ಆದೆ. ಆಮೇಲೆ ಇವರು ಮನೆಗೆ, ಇಲ್ಲಿ ಮನೆ ಐತೆ ನಮ್ಮದೇ ದೊಡ್ಡಹಳ್ಳಿಯಲ್ಲಿ, ಆ ಮನೆ ಹತ್ರ ಊಟ ನಾವು ಊಟ ಅಲ್ಲೇ ಮಾಡ್ತೀವಪ್ಪ, ಅವ್ರು ಸ್ವಲ್ಪ ಟ್ಯಾಕ್ಟ್ರ್ ತಂದಿದ್ವಿ, ಹೊಸ ಟ್ಯಾಕ್ಟ್ರ್ ತಂದಿದ್ವಿ, ಆದರೂ ಇದು ಅಂತೇಳ್ಬಿಟ್ಟು ಪಾರ್ಟಿ ಅಂತೇಳ್ಬಿಟ್ಟು ಇವ್ರಿಗೆ ಹೇಳಿದ್ದಾರೆ, ಮಿಸ್ಗೈಡ್ ಮಾಡಿಬಿಟ್ಟು ಈ ಥರ ಮಾಡಿದ.
ಪಾರ್ಟಿ ಆಯೋಜನೆ ಮಾಡಿದ್ಯಾರು, ನಿಮ್ಮ ಮಗನೇನ ಅವ್ರನ್ನ?
ನನ್ನ ಮಗನೇ ಇವನು.
ಅಂದರೆ ನೀವು ನಿಮ್ಮ ಮಗ ಟ್ರ್ಯಾಕ್ಟರ್ ತಂದಿರೋ ಖುಷಿಗೆ ಪಾರ್ಟಿ ಮಾಡಿದ್ರು ಅವ್ನಿಗೆ.
ಕೊಡ್ಸು ಕೊಡ್ಸು ಮಾಡು ಮಾಡು ಅಂತ ಅವರೇ.
ಆಯ್ತು, ಈ ಸುರೇಶಿಗೂ ಕಿರಣ್ಗೆ ಏನು ಸಂಬಂಧ?
ಅವರನ್ನ ಅವರು ಅವ್ರ ಸಂಬಂಧ, ಅವರು ಒಂದು ಅವ್ರ ಫ್ಯಾಮ್ಲಿಯಲ್ಲ, ಅವ್ರವ್ರ ಫ್ಯಾಮ್ಲಿ, ಅವ್ರು ಹಿಂದೆ ಫ್ಯಾಮ್ಲಿನೇ ಅವ್ರದ್ದೆಲ್ಲ.
ಒಂದೇ ಫ್ಯಾಮಿಲಿ ಅವರು. ಕಿರಣ್ ಇದ್ನ ಇವತ್ತಿಲ್ಲಿ?
ಹ್ಞೂ, ಅವನೇ.
ಕಿರಣ್ ಇದ್ದ.
ಹ್ಞೂ,
ಯಾರ್ಯಾರು ಇದ್ರು ಇವತ್ತಿಲ್ಲಿ?
ನನಗೆ ಗೊತ್ತಿಲ್ಲ ಸರ್, ಅವನೇ ಇದ್ದಿದ್ದು, ಅವನೇ ಕಿರಣು, ಅವನ್ನೆಲ್ಲನೂ ಇದು ಮಾಡಿಸ್ಕೊಂಡು ಶಶಿ, ಅವನು ಶಶಿ ಅವನೇ ಕರೆಸಿದ್ದೆಲ್ಲನೂ ಇವ್ರು ನನ್ನೆಲ್ಲ ಇದು ಮಾಡಿ, ಆ ಶಶಿ ಅನ್ನೋನು ನಮ್ಮ ಕಿರಣ್ ಅಂತ ನಮ್ಮ ಮಾವನ ಮಗನೇ ಈ ಥರ ಎಲ್ಲ ಇದು ಮಾಡಿಸಿರೋದು.
ಕಿರಣ್, ಶಶಿ, ಅಶೋಕ್ ಅಂತ.
ಇನ್ನು ಸುರೇಶ ಎನ್ನುವಾತ ನರಸಿಂಹಮೂರ್ತಿಯನ್ನ ಹೊಡೆದು ಕೊಲೆ ಮಾಡುವ ದೃಶ್ಯ ನೋಡಿದ ಎಣ್ಣೆ ಗೆಳೆಯರು ದಿಕ್ಕಾಪಾಲಾಗಿ ಓಡಿದ್ರ. ಆದರೆ ರಾಜೇಶ ಹತ್ತಿರ ಬಂದು ನೋಡುವಷ್ಟರಲ್ಲಿ ನರಸಿಂಹಮೂರ್ತಿ ಸ್ಥಳದಲ್ಲಿ ಕೊಲೆಯಾಗಿದ್ದ.
ಕೈಯಲ್ಲಿ ಮಚ್ಚು ಹಿಡಿದು ಅಬ್ಬರಿಸಿದ್ದ ಸುರೇಶ ಯಾರಾದರೂ ಹತ್ತಿರ ಬಂದರೆ ಮಚ್ಚಿನಿಂದ ಕೊಚ್ಚುವುದಾಗಿ ಬೆದರಿಕೆ ಹಾಕಿದ್ದ. ಇದರಿಂದ ಪಾರ್ಟಿಗೆ ಬಂದವರೆಲ್ಲ ಬಿರಿಯಾನಿ, ಎಣ್ಣೆ ಎಲ್ಲ ಬಿಟ್ಟು ಎಸ್ಕೇಪ್ ಆಗಿದ್ರ. ಗ್ರಾಮಸ್ಥರು ಸ್ಥಳಕ್ಕೆ ಬರುವಷ್ಟರಲ್ಲಿ ಆರೋಪಿ ಸುರೇಶ ಅಲ್ಲಿಂದ ಕಾಲ್ಕಿತ್ತಿದ್ದ. ಸ್ಥಳಕ್ಕೆ ಬಂದ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಶಂಕಿತ ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾಗಿ ತಿಳಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಪೆರೇಸಂದ್ರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಮಂಡಿಕಲ್ ಹುಬ್ಳಿಯಲ್ಲಿ ಒಂದು ದೊಡ್ಡಹಳ್ಳಿ ಊರಿದೆ. ಅಲ್ಲಿ ಈಗ ಲೇಟ್ ಈವ್ನಿಂಗ್ ಒಂದು murder case ರಿಪೋರ್ಟ್ ಆಗಿದೆ. ನಮ್ಮ ಮಾಹಿತಿ ಪ್ರಕಾರ ಒಬ್ಬರು victim Narasimha Murthy, around 30 years age ಇದೆ ಅವರದು. ರೈತರು ಅವರು, SC by caste. ಅವ್ರದ್ದು ಡೆತ್ ಆಗಿದೆ ಈ ಕೇಸಲ್ಲಿ. ಅವರ ಮೇಲೆ ಮಚ್ಚುವಿಂದ ತಲೆ ಮೇಲೆ ಅಟ್ಯಾಕ್ ಆಗಿ, ಶಾರ್ಪ್ ವೆಪನ್ದು ಇಂಜರಿ ತಲೆ ಮೇಲೆ ಆಗಿ, ಬ್ಲಡ್ ಲಾಸ್ ಕಾರಣ ಬಗ್ಗೆ ಅವರದ್ದು ಸ್ಪಾಟಲ್ಲಿ ಡೆತ್ ಆಗಿದೆ. ಆಮೇಲೆ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ನಮ್ಗೆ ಗೊತ್ತಾಯಿತು ಕಿ ಇವರದು ಹಳೆ ಯಾವುದು ಜಮೀನು ವಿಚಾರ ಬಗ್ಗೆ ಗಲಾಟೆ ನಡ್ತಾ ಇದೆ 3-4 ವರ್ಷದಿಂದ. ಮತ್ತು ಇವರದು ರಿಲೇಟಿವ್ಸ್, ಫ್ಯಾಮಿಲಿ ರಿಲೇಟಿವ್ಸ್ ಇದ್ದಾರೆ, ಅವರ ಜೊತೆ ಈ ಲ್ಯಾಂಡ್ ಡಿಸ್ಪ್ಯೂಟ್ ನಡ್ತಾ ಇದೆ. ಸೊ ಇವತ್ತು ಅರೌಂಡ್ 8 ಗಂಟೆಗೆ ಇವರದು ಬೇರೆ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಟೋಟಲ್ ಅರೌಂಡ್ 10-11 ಜನ ಬಂದು ಇವರಿಗೆ ಮತ್ತು ಇವರ ತಮ್ಮಗೆ ಕಿ ಈ ಊರ ಆಚೆ ಒಂದು ತೋಟ ಹತ್ರ ಒಂದು ಪಾರ್ಟಿ ಮಾಡೋಣ, ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಆಮೇಲೆ ಇವರು ಅಡಿಕೆ ವಗೇರೆ ಸ್ಟಾರ್ಟ್ ಮಾಡಿದ್ದಾರೆ. ಬಾಕಿ ಜನ ಅಲ್ಲಿ ಕೂತ್ಕೊಂಡು ಕುಡ್ದಿದ್ದಾರೆ. ಆ ಟೈಮ್ಗೆ ಇವರದು ತಮ್ಮ ಸ್ವಲ್ಪ ಸೈಡಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇತ್ತು. ಆ ಟೈಮ್ಗೆ ಅವ್ರಿಗೇನು ಸೌಂಡ್ ಬಂತು, ಅಲ್ಲಿ ಹೋಗಿ ನೋಡಿದ್ದಾರೆ. ಸೊ ಇವ್ರ ಅಣ್ಣ ಮೇಲೆ, ನರಸಿಂಹಮೂರ್ತಿ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಸುರೇಶ್ ಒಬ್ಬರು, ಮತ್ತು ಬಾಕಿ ಜನ ಕೂಡ ಭಾಗಿ ಇತ್ತು ಆ ಅಟ್ಯಾಕಲ್ಲಿ. ಸೊ ಅವರಿಗೆ ಅಟ್ಯಾಕ್ ಮಾಡಿ ಮಚ್ಚಿಂದ ಅವ್ರಿಗೆ ಶಾರ್ಪ್ ವೆಪನಿಂದ ಇಂಜರೀಸ್ ಆಗಿದೆ ಹೆಡ್ ಮೇಲೆ. ಸೊ ಆಮೇಲೆ ಇವರಿಗೆ ಕೂಡ ಅಟ್ಯಾಕ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇವರು ಓಡಿ ಹೋಗಿ ಊರಿಗೆ ಬಂದಿದ್ದಾರೆ. ಪಕ್ಕದಲ್ಲಿ ಇದೆ, ಅರೌಂಡ್ 400 ಮೀಟರ್ ಇದೆ ಅಲ್ಲಿಂದ ಊರು. ಓಡಿ ಹೋಗಿ ಬಂದಿದ್ದಾರೆ. ಊರಲ್ಲಿ ಎಲ್ಲರಿಗೆ ತಿಳಿಸಿದ್ದಾರೆ. ಬೈ that time ಇವರು ಎಲ್ಲರೂ ಅಲ್ಲಿ ರೀಚ್ ಆಗಿದ್ದಾರೆ. ಎಲ್ಲರೂ ಎಲ್ಲ ಆರೋಪಿಗಳು ಓಡ್ಬಿಟ್ಟು ಅಲ್ಲಿಂದ ಹೋಗಿದ್ದಾರೆ. ಸೊ ಈಗ ನಾವು ಟೋಟಲ್ ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ ಅವ್ರ ತಮ್ಮಯಿಂದ. ಟೋಟಲ್ 11 ಜನ ಆರೋಪಿ ಇದ್ದಾರೆ. ಔಟ್ ಆಫ್ 11 ಜನ ಆರೋಪಿ, ಈಗ ನಮ್ಮ ಪೊಲೀಸ್ ಆಲ್ರೆಡಿ 8 ಜನ ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ. ಬಾಕಿ 3 ಜನ ಈಗ ಅಬ್ಸ್ಕಾಂಡಿಂಗ್ ಇದ್ದಾರೆ. ಅವರದ್ದು ಕೂಡ ಮಾಹಿತಿ ಇದೆ, ಅವರಿಗೆ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ ರಾತ್ರಿ ಒಳಗಡೆ.
ಇನ್ನು ಅಸಲಿಗೆ ಆರೋಪಿ ಸುರೇಶ ಹಾಗೂ ಮೃತ ನರಸಿಂಹಮೂರ್ತಿ ತಂದೆ ಕದ್ರಿ ನರಸಿಂಹ ಮಧ್ಯೆ ಸರ್ಕಾರಿ ಜಮೀನು ಅನುಭೋಗ ಹಾಗೂ ಜಮೀನಿನಲ್ಲಿ ರಸ್ತೆ ಬಿಡೋ ವಿಚಾರಕ್ಕೆ ದ್ವೇಷ ಇದ್ದು, ಅದೇ ವಿಚಾರದಲ್ಲಿ ಸುರೇಶ ನರಸಿಂಹಮೂರ್ತಿಯನ್ನ ಕೊಲೆ ಮಾಡಿದ್ದಾಗಿ ಮೃತನ ಕಡೆಯವರು ಆರೋಪ ಮಾಡಿದ್ದು, ಪೆರೇಸಂದ್ರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ತೌಡನಹಳ್ಳಿ ರಮೇಶ್, CTV news, ಚಿಕ್ಕ.